25 ಮಾರ್ಚ 2024 ಚಂದ್ರಗ್ರಹಣ ಭಾರತದಲ್ಲಿ ಎಷ್ಟು ಗಂಟೆಗೆ ಹಿಡಿಯುತ್ತದೆ, ಸೂತಕ ಕಾಲದ ಸಮಯ ಏನಿದೆ, ಗರ್ಭಿಣಿ ಮಹಿಳೆಯರು ಖಂಡಿತವಾಗಿ ಈ ಒಂದು ಕೆಲಸವನ್ನು ಮಾಡಿರಿ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸುವಂಥ ವಿಷಯ ಏನಿದೆ ಅಂದರೆ 2024ನೇ ಇಸವಿಯ ವರ್ಷದ ಮೊದಲ ಚಂದ್ರಗ್ರಹಣ ಎಷ್ಟು ಗಂಟೆಗೆ ಹಿಡಿಯುತ್ತದೆ, ಇದರ ಪೂರ್ತಿಯಾದ ಮಾಹಿತಿಯನ್ನು ತಿಳಿಸ್ತೀವಿ. ಸ್ನೇಹಿತರೆ, ಗ್ರಹಣಕ್ಕೆ ವೈಜ್ಞಾನಿಕ ಹಾಗೂ ಧಾರ್ಮಿಕ ಎರಡೂ ರೀತಿಯಲ್ಲಿ ಮಹತ್ವ ಇದೆ. ಇದರ ಪ್ರಭಾವ ಭೂಮಿಯ ಮೇಲಿರುವಂಥ ಎಲ್ಲ ಜೀವರಾಶಿಗಳ ಮೇಲೆ ಇರುತ್ತದೆ. ಇದೇ ಒಂದು ಕಾರಣದಿಂದಾಗಿ ಪ್ರತಿ ವರ್ಷ ಬರುವಂಥ ಚಂದ್ರಗ್ರಹಣ ಆಗಲಿ ಸೂರ್ಯಗ್ರಹಣಕ್ಕೆ ಸಂಬಂಧಪಟ್ಟಂತೆ ಮನುಷ್ಯರಲ್ಲಿ ತುಂಬಾ ಉತ್ಸಾಹ ಮೂಡಿರುತ್ತದೆ. ಗ್ರಹಣದಂಥ ಖಗೋಳಿಕ ಘಟನೆಗಳು ತಮ್ಮ ವೈಜ್ಞಾನಿಕ ಆಧಾರವನ್ನು ಹೊಂದಿರುವುದರ ಜೊತೆಗೆ ಇವುಗಳಿಗೆ ತಮ್ಮದೇ ಆದ ಜ್ಯೋತಿಷ್ಯ ಮಹತ್ವ ಕೂಡ ಇರುತ್ತದೆ. ಇದು ವರ್ಷದ ಮೊದಲ ಚಂದ್ರಗ್ರಹಣ ಆಗಿದ್ದು, ಇದು 25 ಮಾರ್ಚ 2024ರ ಸೋಮವಾರದ ದಿನ ಹಿಡಿಯುತ್ತದೆ. ಇದು ವರ್ಷದ ಮೊದಲನೆಯ ಚಂದ್ರಗ್ರಹಣ ಆಗಿರುತ್ತದೆ. ಇದು ಒಂದು ಪೂರ್ಣ ಚಂದ್ರಗ್ರಹಣ ಆಗಿದೆ. ಹಲವಾರು ದೇಶಗಳ ಮೇಲೆ ಇದರ ಪ್ರಭಾವ ಇರುತ್ತದೆ. ಭಾರತೀಯ ಸಮಯಾನುಸಾರವಾಗಿ 25 ಮಾರ್ಚ್ ದಿನದಂದು ಮುಂಜಾನೆ 10:24ಕ್ಕೆ ಈ ಗ್ರಹಣ ಪ್ರಾರಂಭ ಆಗುತ್ತದೆ ಮತ್ತು ಮಧ್ಯಾಹ್ನ 3:02ವರೆಗೆ ಇದು ಇರುತ್ತದೆ. ಈ ಗ್ರಹಣವಂತೂ ನಮ್ಮ ಭಾರತ ದೇಶದಲ್ಲಂತೂ ಕಾಣೋದಿಲ್ಲ. ಆದರೆ ಇದು ನಾರ್ತ್ ಅಮೇರಿಕಾ, ಉತ್ತರ ಅಮೇರಿಕಾ, ಏಷ್ಯಾದ ಕೆಲವು ಭಾಗಗಳಾದ ಚೀನಾ, ಜಪಾನ, ಅಟ್ಲಾಂಟಿಕಾ, ಅಂಟಾರ್ಟಿಕಾ, ಆಫ್ರಿಕಾ ಆಗಲಿ ಯುರೋಪ್ನ ಕೆಲವು ಭಾಗಗಳಲ್ಲಿ ಕಾಣುತ್ತದೆ. ಸ್ನೇಹಿತರೆ, ಈ ಚಂದ್ರಗ್ರಹಣ ತುಂಬಾ ಪ್ರಭಾವಶಾಲಿಯಾದ ಚಂದ್ರಗ್ರಹಣ ಆಗಿದ್ದು, ಈ ಚಂದ್ರಗ್ರಹಣವು ಕನ್ಯಾ ರಾಶಿಯಲ್ಲಿ ಹಿಡಿಯಲಿದೆ. ಕನ್ಯಾ ರಾಶಿಯಲ್ಲಿರುವಂಥ ಜನರ ಜೀವನದಲ್ಲಿ ಇದರ ಪ್ರಭಾವ ಹೆಚ್ಚಾಗಿ ಇರುತ್ತದೆ. ಈ ರಾಶಿ ಹಾಗೂ ನಕ್ಷತ್ರಕ್ಕೆ ಸಂಬಂಧಪಟ್ಟಂಥ ಜನರು ಚಂದ್ರಗ್ರಹಣದ ಸಮಯದಲ್ಲಿ ಸ್ವಲ್ಪ ಎಚ್ಚರಿಕೆಗಳನ್ನು ವಹಿಸೋದು ಇಂಪಾರ್ಟೆಂಟ್ ಇದೆ. ಇದು ವರ್ಷದ ಮೊದಲ ಚಂದ್ರಗ್ರಹಣ ಅಂದರೆ ಹಲವಾರು ಪ್ರಕಾರದ ಅಶುಭ ಘಟನೆಗಳನ್ನು ಕೂಡ ತರಲಿದೆ. ವಿಶೇಷವಾಗಿ ಇದರ ಸೂತಕ ಕಾಲ ಗ್ರಹಣ ಹಿಡಿಯುವ 9 ಗಂಟೆ ಮುನ್ನ ಶುರುವಾಗುತ್ತದೆ. ಸ್ನೇಹಿತರೆ, ಇಲ್ಲಿ ನಾವು ನಿಮ್ಗೆ ಹೇಳಬೇಕಂದ್ರೆ ಇದು ಭಾರತದಲ್ಲಿ ಮುಂಜಾನೆ 10:24ದಲ್ಲಿ ಕಾಣುತ್ತದೆ ಮತ್ತು ಸಾಯಂಕಾಲ 3 ಗಂಟೆವರೆಗೂ ಇರುತ್ತದೆ. ಹಾಗಾಗಿ ಇದು ತುಂಬ ಸಮಯದವರೆಗೆ ಇರುವಂಥ ದೊಡ್ಡದಾಗಿರುವ ಚಂದ್ರಗ್ರಹಣ ಆಗಿದೆ. ಸ್ನೇಹಿತರೆ, ವಿಶೇಷವಾಗಿ ಗರ್ಭಿಣಿ ಮಹಿಳೆಯರು ಈ ದಿನ ಚಾಕು, ಸೂಜಿ, ಹರಿತಾದ ವಸ್ತುಗಳನ್ನು ಬಳಕೆ ಮಾಡಬಾರದು. ಇಲ್ಲಿ ಅಡುಗೆ ಮಾಡೋದಾಗಲಿ ಊಟ ಮಾಡೋದು ಕೂಡ ನಿಷೇಧಿಸಲಾಗಿದೆ. ಯಾವುದೇ ಕಾರಣಕ್ಕೂ ಮನೆಯನ್ನು ಬಿಟ್ಟು ಆಚೆ ತಿರುಗಾಡಬಾರದು. ಗರ್ಭಿಣಿ ಮಹಿಳೆಯರು ಇಲ್ಲಿ ಕೆಲವು ರೀತಿಯ ಮಂತ್ರಗಳನ್ನು ಜಪ ಮಾಡಬೇಕು. ಉದಾಹರಣೆಗಾಗಿ ಓಂ ನಮಃ ಶಿವಾಯ, ಮಹಾಮೃತ್ಯುಂಜಯ ಮಂತ್ರ ಆಗಲಿ, ಜಯ ಶ್ರೀಕೃಷ್ಣ, ಈ ರೀತಿಯ ಮಂತ್ರಗಳನ್ನು ಜಪ ಮಾಡಬಹುದು. ವಿಶೇಷವಾಗಿ ಗರ್ಭಿಣಿ ಮಹಿಳೆಯರಲ್ಲಿ ಎಚ್ಚರಿಕೆಗಳನ್ನು ವಹಿಸೋದು ತುಂಬ ಇಂಪಾರ್ಟೆಂಟ್ ಇದೆ.
ಗ್ರಹಣ ಕಾಲದಲ್ಲಿ ಯಾವುದಾದ್ರೂ ಧಾರ್ಮಿಕ ಪುಸ್ತಕಗಳನ್ನು ಓದಬಹುದು, ಆದರೆ ಪೂಜೆ ಪಾಠಗಳನ್ನು ದೇವರ ಕೋಣೆಯಲ್ಲಿ ಹೋಗಿ ಮಾಡಲೇಬಾರದು. ವಿಶೇಷವಾಗಿ ಈ ದಿನ ಚಾಕು ಸೂಜಿ ಅಂತ ಹರಿತಾದ ವಸ್ತುಗಳನ್ನು ನೀವು ಸ್ಪರ್ಶ ಕೂಡ ಮಾಡಬಾರದು. ಯಾವಾಗ ಗ್ರಹಣ ಮುಗಿಯುತ್ತದೆಯೋ ಇಲ್ಲಿ ಗರ್ಭಿಣಿ ಮಹಿಳೆಯರು ಶುದ್ಧವಾದ ನೀರಿನಿಂದ ಸ್ನಾನ ಮಾಡಬಹುದು. ಸ್ನಾನ ಧ್ಯಾನ ಮಾಡಿದ ನಂತರ ದಾನ ಧರ್ಮ ಮಾಡಬಹುದು. ಎಳ್ಳುಗಳನ್ನು ದಾನ ಮಾಡಿರಿ, ಬೆಲ್ಲವನ್ನು ದಾನವಾಗಿ ಕೊಡಬಹುದು, ಬಟ್ಟೆಗಳನ್ನು ದಾನ ಮಾಡಿ. ನಿಮ್ಮ ಕೈಲಾದಷ್ಟು ಸಾಧ್ಯವಾದಷ್ಟು ಖಂಡಿತವಾಗಿ ದಾನ ಧರ್ಮ ಮಾಡಿರಿ. ಗರ್ಭಿಣಿ ಮಹಿಳೆಯರಂತೂ ತುಂಬ ಎಚ್ಚರಿಕೆಗಳನ್ನು ವಹಿಸೋದು ಇಂಪಾರ್ಟೆಂಟ್ ಇದೆ. ಇಲ್ಲಿ ದೊಡ್ಡವರಾಗಲಿ ಹಿರಿಯರಾಗಲಿ ಮಕ್ಕಳನ್ನು, ವೃದ್ಧರಾಗಿರ್ಬೋದು, ರೋಗಿಗಳನ್ನು ಬಿಟ್ಟು ಉಳಿದವರೆಲ್ಲ ಗ್ರಹಣದ ನಿಯಮಗಳನ್ನು ಪಾಲಿಸಬೇಕು. ಸ್ನೇಹಿತರೆ, ಹೆಚ್ಚಾಗಿ ಈ ಗ್ರಹಣ ಕಾಲದಲ್ಲಿ ಗರ್ಭಿಣಿ ಮಹಿಳೆಯರು ವಿಶೇಷವಾದ ಎಚ್ಚರಿಕೆಗಳನ್ನು ವಹಿಸೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮಾಹಿತಿ ಇಷ್ಟ ಆದರೆ ಜೈ ಚಂದ್ರದೇವ ಅಂತ ಕಾಮೆಂಟ್ನಲ್ಲಿ ಖಂಡಿತವಾಗಿ ಬರೆಯಿರಿ. ಈ ಮೂಲಕ ಅವರ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಗಲಿ.